ಸೂಪರ್ ಅಣ್ಣ. ಕೊಡಿಸ್ಲಣ್ಣ? ಅಣ್ಣ, ಬನ್ನಿ. ಸಿಗಡಿಕೆ ಕಾಂಪ್ಲೆಕ್ಸ್ ಕೊಡ್ತೀರಾ?
ಅಣ್ಣ, MLA ಬಂದ್ರು.
ಯಾರು?
ಅವ್ರ ಹತ್ರ ಹೇಳಿಸ್ಬಿಡಿ. ಫುಲ್ ಪ್ರಮಾಣ.
ಹಾಂ.
ಸ್ಟಾರ್ಟಲ್ಲಿ ಇದ್ದ ಗಾಡಿ ಏನು? ಇಲ್ಲ, ನ್ಯೂಟ್ರಲ್ ಮಾಡ್ಬೋದು. ಏನಾಗಿದೆ? ಹೆಂಗೆ ಕತೆ?
ಬ್ರೋ, ಶೂಟಿಂಗ್ ಯಾವಾಗ?
ಶೂಟಿಂಗ್ ಆಗ್ತಾ ಇದೆ.
ಇದು ಇನ್ನು ಆಗ್ತಾ ಇದೆಯಾ? ಇವಾಗ ಅದೇ ಸೀರಿಯಲ್ ಅಂದರೆ ಬೇರೆ ಸೀರಿಯಲ್ ಯಾವ್ದಾದ್ರು ಒಪ್ಕೊಂಡಿದ್ದೀರಾ ಇಲ್ವಾ? ಇಲ್ವಾ?
ರಾಮಾಚಾರಿ.
ರಾಮಾಚಾರಿನೇ.
ಅದು ಆ ಬ್ರ್ಯಾಂಡನ್ನೇ ಇನ್ನೂ ಬೆಳೆಸೋಣ.
<laughs>
ಆ ಸೈಡ್ ಸೈಡು.
ಮ್ಯಾಮ್.
ಅಂತಾನೆ ನನಗೆ ಅನ್ನಿಸ್ತಾ ಇದೆ. ನಾವು ನಿರ್ಮಾಪಕರು, ನಮ್ಮ ತಂಡ ಎಲ್ಲ ಮಾತಾಡಿದ್ವಿ. ಆಟೋ ಚಾಲಕರಿಗಿಂತ ಉತ್ತಮ ಸೆಲೆಬ್ರಿಟಿ ನಮ್ಗೆ ಇನ್ನೊಬ್ರು ಸಿಗಲ್ಲ ಇವತ್ತು. ಸೊ ಅವ್ರ ಕೈಲೇ ನಾವು ಈ ಹಾಡನ್ನ ಬಿಡುಗಡೆ ಮಾಡ್ಸೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ದಯವಿಟ್ಟು ನೀವು ನಮ್ಮ ಈ ಚಿತ್ರದ ಒಂದು ಹಾಡನ್ನು ಬಿಡುಗಡೆ ಮಾಡಿಕೊಡ್ಬೇಕಾಗಿ ನಮ್ಮ ಕೋರಿಕೆ. ಅಣ್ಣ, ಆಟೋ ಚಾಲಕರೆಲ್ಲ ಒಟ್ಟಿಗೆ ಒಂದು ಕನ್ನಡ ಮಾತೆಗೆ ಜೈ ಹೇಳಿ, ಹಾಗೆ ಇದನ್ನ ಶುರು ಮಾಡಿ. ನಾಗರಾಜ್, ನೀವು ಶುರು ಹಾಕ್ಕೊಡಿ. ಏನ್ ನಾಗರಾಜ್, ನೀವು ನನಗೆ ಹೇಳ್ತೀರಾ?
ಜೈ ಭುವನೇಶ್ವರಿ.
ಜೈ ಭುವನೇಶ್ವರಿ.
ಬಂದೆ, ಬಂದೆ, ಒಂದು ನಿಮಿಷ.
ಅಣ್ಣ, ಅಲ್ಲಿ ಒತ್ತಿ ಅಣ್ಣ. ಏ, ಮೈಕ್ ಕೊಡಿ, ಮೈಕ್ ಕೊಡಿ.
ಸೆಂಟ್ರಾ?
ಕನ್ನಡಾಂಬೆಗೆ, ಕನ್ನಡಾಂಬೆಗೆ, ಕನ್ನಡಾಂಬೆಗೆ! ಆಟೋ ಚಾಲಕರಿಗೆ, ಆಟೋ ಚಾಲಕರಿಗೆ!
ಜೈ ಭುವನೇಶ್ವರ್ಗೆ!
ಶಂಕರಣ್ಣನಿಗೆ, ಶಂಕರಣ್ಣನಿಗೆ! ಅಂಬರೀಷ್ ಅಣ್ಣಂಗೆ!